Garuda Express, an international courier service.
ನೂರಾರು ವರ್ಷಗಳಿಂದ ನಾವು ಒಂದು ಪದ್ಧತಿಯನ್ನ ಅಳವಡಿಸಿಕೊಂಡಿದ್ದೇವೆ. ಅದೇನಪ್ಪಾ ಅಂದ್ರೆ ಮೊಸರಿಲ್ಲದ ಊಟ ಊಟವೇ ಅಲ್ಲ ಅಂತ. ಹೌದು, ಆರೋಗ್ಯದ ದೃಷ್ಟಿಯಿಂದ ಮೊಸರು ಬಹಳ ಉಪಯೋಗಕಾರಿ ಪದಾರ್ಥವಾಗಿದೆ. ಒಳ್ಳೆಯ ಮೊಸರು ಇತ್ತೀಚೆಗೆ ಸಿಗೋದು ಸ್ವಲ್ಪ ಕಷ್ಟನೇ ಅನ್ಕೊಳ್ಳಿ. ಆದ್ರೆ ಮನೆಯಲ್ಲಿ ಹೆಪ್ಪಾಕಿಕೊಂಡ ಮೊಸರು ತುಂಬಾ ಉತ್ತಮವಾದದ್ದು ಅಂತ ತಜ್ಞರು ಹೇಳ್ತಾರೆ. ಆದ್ರೆ ನಿಮ್ಮ ಮನೆಯಲ್ಲಿ ಹಿರಿಯರನ್ನ ಕೇಳಿ ನೋಡಿ, ಮೊಸರಿಲ್ಲದೆ ಎಂದಾದ್ರೂ ಊಟ ಮಾಡಿದ್ದಾರಾ ಅಂತ. ಖಂಡಿತ ಇಲ್ಲ ಅಂತಾನೆ ಉತ್ತರ ಬರುತ್ತೆ. ಅಂದಿನ ದಿನಗಳಲ್ಲಿ, ಇಂದಿನ ದಿನಗಳಲ್ಲಿ ಊಟದಲ್ಲಿ ಮೊಸರು ಇರಲೇಬೇಕು. ಮೊಸರು ಇಲ್ಲದ ಊಟ ಊಟವೇ ಅಲ್ಲ. ಹಾಗೆಯೇ ಮೊಸರು ಇಲ್ಲದೆ ಊಟನೇ ಮಾಡೋದಿಲ್ಲ ಅಂದ್ರೂ ತಪ್ಪಿಲ್ಲ. ಆದ್ರೆ ಈಗ ವಾರದಲ್ಲಿ ಎಷ್ಟು ದಿನ ನಾವೆಲ್ಲ ಮೊಸರು ಸೇವಿಸುತ್ತೇವೆ ಎನ್ನುವುದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಅಷ್ಟಕ್ಕೂ ಮೊಸರಿನೊಂದಿಗೆ ಊಟವನ್ನ ಮುಗಿಸುವುದು ಇತ್ತೀಚಿನ ಪದ್ಧತಿಯಲ್ಲ, ಅದು ಹಲವಾರು ವರ್ಷಗಳಿಂದ ಒಂದು ಪದ್ಧತಿಯಾಗಿ ಬಂದ್ಬಿಟ್ಟಿದೆ. ಮೊಸರನ್ನ ಬಳಸೋದ್ರಿಂದ ಆರೋಗ್ಯಕ್ಕೆ ಏನೆಲ್ಲ ಅನುಕೂಲಗಳಿವೆ ಅನ್ನೋದನ್ನ ನೋಡೋಣ. ಮೊಸರಿನಲ್ಲಿ ಸಾಕಷ್ಟು calcium, vitamin D, protein, gut ಬ್ಯಾಕ್ಟೀರಿಯಾಗಳು ಇರುತ್ತವೆ. ಬೇರೆ ಆಹಾರಗಳಿಂದ ವಿಟಮಿನ್ಸ್ ಮತ್ತು ಮಿನರಲ್ಸ್ ಹೀರಿಕೊಳ್ಳಲು ದೇಹಕ್ಕೆ ಇದು ಸಹಾಯ ಮಾಡುತ್ತದೆ. ಇನ್ನು ಮೊಸರನ್ನ ಮಜ್ಜಿಗೆ ಮಾಡಿ ಅಥವಾ ಲಸ್ಸಿ ಮಾಡಿ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿನ ಶಾಖ ಕಡಿಮೆ ಆಗುತ್ತದೆ. ಹಾಗೆಯೇ ಹೊಟ್ಟೆ ನೋಯುತ್ತಿದ್ದು ಅನೇಕ ಬಾರಿ ಶೌಚಾಲಯಕ್ಕೆ ಹೋಗಬೇಕೆನಿಸಿದ್ರೆ ಮೊಸರಿಗೆ ಇಸಬ್ಗೋಲ್ ಹಾಕಿ ಕುಡಿಯಬೇಕು. ಇನ್ನು ಬಿರಿಯಾನಿ ಸೆಂಟರ್ಗಳಲ್ಲಿ ಮೊಸರು ಯಾಕೆ ಕೊಡ್ತಾರೆ ಗೊತ್ತಾ? ಮಸಾಲೆ ಆಹಾರದಿಂದ ದೇಹದಲ್ಲಿ ಜನರೇಟ್ ಆಗುವ ಹೀಟಿಗೆ ಮೊಸರು ನ್ಯೂಟ್ರಲೈಸ್ ಮಾಡುತ್ತದೆ. ಪೆಪ್ಟಿಕ್ ಅಲ್ಸರ್ ಅನ್ನು ಟ್ರೀಟ್ ಮಾಡಲು ಕೂಡ ಇದು ಉಪಯೋಗ ಆಗುತ್ತೆ. ಇನ್ನು ಮೊಸರಿನಲ್ಲಿ ಗಟ್ ಬ್ಯಾಕ್ಟೀರಿಯಾ ಇರೋದ್ರಿಂದ ಕ್ರಿಮಿಗಳ ಜೊತೆಗೆ ಇದು ಹೋರಾಟ ನಡೆಸುತ್ತದೆ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಇದು ತುಂಬಾ ಸಹಾಯಕಾರಿ. ಈಸ್ಟ್ ಇನ್ಫೆಕ್ಷನ್ ನ ತೊಂದರೆ ಅನುಭವಿಸುತ್ತಿರುವ ಮಹಿಳೆಯರಿಗೆ ಇದು ಎಷ್ಟೋ ಉಪಯೋಗಕಾರಿ. ಇನ್ನು ಮೊಸರಿನಲ್ಲಿರೋ ಕ್ಯಾಲ್ಸಿಯಂ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ನಿಯಮಿತವಾಗಿ ಮೊಸರನ್ನ ಸೇವಿಸುವವರಿಗೆ ಕೀಲುಗಳ ನೋವು, ಹಲ್ಲು ನೋವು ಬರುವುದು ಬಹಳಷ್ಟು ಕಡಿಮೆ. ಮೊಸರು ಸೇವಿಸೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಗುಣ ಆಗುತ್ತೆ. ರಕ್ತದ ಒತ್ತಡ, ಮೂತ್ರಪಿಂಡ ಕಾಯಿಲೆಗಳನ್ನ ಸಹ ಹೋಗಲಾಡಿಸುವ ಶಕ್ತಿ ಮೊಸರಿಗಿದೆ. ಕೊಲೆಸ್ಟ್ರಾಲ್ ಹೆಚ್ಚಾಗುವುದನ್ನ ತಡೆಯುವುದೇ ಅಲ್ಲದೆ ಹೃದಯ ಬಡಿತವನ್ನ ಕೂಡ ಇದು ನಿಯಂತ್ರಣದಲ್ಲಿ ಇಡುತ್ತದೆ. ಇನ್ನು ವಿಟಮಿನ್ ಇ, ಜಿಂಕ್, ಫಾಸ್ಫರಸ್ ಇರೋದ್ರಿಂದ ಇದು ಚರ್ಮದ ಆರೋಗ್ಯಕ್ಕೆ ಸಹ ಸಹಕಾರಿ. ಹಾಗೆಯೇ ಟ್ರಾಸ್ನಿಂದ ನೊಂದಿರುವವರು ಮೊಸರನ್ನ ಸೇವಿಸೋದ್ರಿಂದ ಉತ್ತಮ ಫಲಿತಾಂಶಗಳನ್ನ ಕಾಣಬಹುದು. ಹೀಗೆ ಮೊಸರು ಅನಾದಿ ಕಾಲದಿಂದಲೂ ಸೇವಿಸುತ್ತಾ ಬಂದಿರುವ ಒಂದು ಪದಾರ್ಥವಾಗಿದೆ. ಅದಕ್ಕೆ ಸುಲಭವಾಗಿ ಹಾಲಿನಿಂದ ದೊರೆಯುವಂತಹ ಈ ಪದಾರ್ಥವನ್ನ ಸೇವಿಸಿ ನಮ್ಮ ಆರೋಗ್ಯವನ್ನ ನಾವು ಕಾಪಾಡಿಕೊಳ್ಳೋಣ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ ಅಲ್ವೇ ಸ್ನೇಹಿತರೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.